ಈ ಕತೆ ಒಂದು ಪರಿಸ್ಥಿತಿಯನ್ನು ಅರಿತು ಹೇಗೆ ನಾವು ಮುಂದುವರಿಯುವುದು ಎಂಬುದನ್ನು ನಮಗೆ ತಿಳಿಸುತ್ತದೆ. ಯಾರೋ ಹೇಳಿದರೆಂದು ಅಥವಾ ಯಾರಿಗೋ ಇಷ್ಟವಿಲ್ಲವೆಂದು ನಾವು ನಮ್ಮ ಕರ್ತವ್ಯವನ್ನು ಮರೆಯಬಾರದೆಂದು ತಿಳಿಸುತ್ತದೆ. ಇಂದಿನ ಬದುಕಿನ ಓಟದಲ್ಲಿ ಖಾಸಗಿ ಕಂಪನಿಗಳು ಮಾಡುವ ಎಡವಟ್ಟುಗಳು ಕಲಿಯಬೇಕಾದದ್ದು ತುಂಬಾನೇ ಇದೆ.
ಒಮ್ಮೆ ಭಾರತಕ್ಕೆ ತನ್ನ ಸಹ ಕಂಪನಿಯನ್ನು ಸಂದರ್ಶಿಸಲು ವಿದೇಶದಿಂದ ಸಿಇಒ ಆಗಮಿಸಿದರು. ಅವರ ಹೆಸರು ಶ್ರೀ ತಿರುಮಲೇಶ್ ಮತ್ತು ಅವರು ಪ್ರತಿಭೆ ಮತ್ತು ಉದ್ಯೋಗಿಗಳ ನ್ಯಾಯಯುತವಾದ ವರ್ತನೆಗಾಗಿ ಅವರ ಉತ್ತೇಜನ ನೀಡುತ್ತಿದ್ದರು. ಸಿಇಒ ಆಗಿ ಅವರು ತಮ್ಮ ಸಂಸ್ಥೆಯೊಳಗೆ ಒಳಗೊಳ್ಳುವಿಕೆ ಮತ್ತು ಮೆಚ್ಚುಗೆಯ ಸಂಸ್ಕೃತಿಯನ್ನು ಬೆಳೆಸುವ ಗುರಿಯನ್ನು ಹೊಂದಿದ್ದರು. ಒಂದು ದಿನ ಶ್ರೀ ತಿರುಮಲೇಶ್ ಕಂಪನಿಯ ಹಣಕಾಸು ವರದಿಗಳನ್ನು ಪರಿಶೀಲಿಸಿದಾಗ ಅವರು ತಮ್ಮ ಕಠಿಣ ಪರಿಶ್ರಮದ ಸಿಬ್ಬಂದಿಗೆ ಉದಾರವಾದ ಬೋನಸ್ ಅನ್ನು ಪುರಸ್ಕರಿಸುವ ಕಲ್ಪನೆಯನ್ನು ಆಲೋಚಿಸಿದರು. ಮ್ಯಾನೇಜರ್ನಿಂದ ಹಿಡಿದು ಗೇಟ್ ಕಾಯುವ ವಾಚ್ ಮ್ಯಾನ್ವರೆಗೆ ಎಲ್ಲರಿಗೂ ತಮ್ಮ ವಿಶಿಷ್ಟ ರೀತಿಯಲ್ಲಿ ಕಂಪನಿಯ ಯಶಸ್ಸಿಗೆ ಕೊಡುಗೆ ನೀಡಿದ್ದಾರೆ ಎಂದು ಅವರು ನಂಬಿದ್ದರು. ಆದಾಗ್ಯೂ, ಕೆಲವು ಉದ್ಯೋಗಿಗಳು ಅಸೂಯೆ ಮತ್ತು ಅಸಮಾಧಾನದಿಂದ ತಮ್ಮ ಸಿಇಒ ಬಳಿ ತೆರಳಿ ತಮ್ಮ ಕಂಪನಿಯಲ್ಲಿ ಉತ್ಪಾದಕದವರಿಗೆ ಮಾತ್ರ ಬೋನಸ್ ನೀಡಿ ಹಾಗೂ ಕಂಪನಿಗೆ ಯಾವುದೇ ರೀತಿಯಲ್ಲೂ ಸಂಪಾದಿಸದ ಕಸಗುಡಿಸುವ, ಅಡಿಗೆ ಮಾಡುವ, ಗೇಟ್ ಕಾಯುವ ಕೆಲಸದವರಿಗೆ, ಶುಚಿ ಮಾಡುವ ಸಿಬ್ಬಂದಿಗೆ ಬೋನಸ್ ನೀಡಬಾರದೆಂದು ಸಲಹೆ ನೀಡಿದರು. ಈ ಒಡಕಿನ ಸಲಹೆಯಿಂದ ವಿಚಲಿತರಾದ ಶ್ರೀ ತಿರುಮಲೇಶ್ ಮತ್ತಷ್ಟು ತನಿಖೆ ಮಾಡಿ ಬೋನಸ್ ನೀಡಲು ನಿರ್ಧರಿಸಿದರು. ಕಂಪನಿ ಮತ್ತು ಅದರ ಉದ್ಯೋಗಿಗಳ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಹೊಂದಿರುವ ಅನುಭವಿ ವೃತ್ತಿಪರರಾದ ಮ್ಯಾನೇಜರ್ ಶ್ರೀ ಸುದರ್ಶನ್ ಅವರನ್ನು ಕರೆದರು. ಮೃ ಸುದರ್ಶನ್, ಶ್ರೀ ತಿರುಮಲೇಶ್ ಆರಂಭಿಸಿದರು, ನಮ್ಮ ಕಷ್ಟಪಟ್ಟು ದುಡಿಯುವ ಸಿಬ್ಬಂದಿಗೆ ಬೋನಸ್ ನೀಡಲು ನಾನು ಆಲೋಚಿಸುತ್ತಿದ್ದೇನೆ. ಆದರೆ ಈ ಬಹುಮಾನದಲ್ಲಿ ಉತ್ಪಾದನೆಯೇತರ ಸಿಬ್ಬಂದಿಯನ್ನು ಸೇರಿಸಬೇಕೆ ಎಂಬುದರ ಕುರಿತು ನಾನು ಬೇರೆ ರೀತಿಯ ಸಲಹೆಯನ್ನು ಸ್ವೀಕರಿಸಿದ್ದೇನೆ. ನಿಮ್ಮ ಆಲೋಚನೆಗಳು ಮತ್ತು ತಮ್ಮ ಅನುಭವದ ಪ್ರಕಾರ ವಿಷಯವನ್ನು ಸರಿಯಾಗಿ ಯೋಚಿಸಿ ತಿಳಿಸಿ. ಶ್ರೀ ಸುದರ್ಶನ್ ತಮ್ಮ ಇಪ್ಪತ್ತೈದು ವರ್ಷಗಳ ಅನುಭವ ಮತ್ತು ಒಳನೋಟದಿಂದ ಕೆಲಸದ ಸ್ಥಳದ ಸೂಕ್ಷ್ಮತೆಯನ್ನು ಹೆಚ್ಚಿನವರಿಗಿಂತ ಉತ್ತಮವಾಗಿ ಅರ್ಥಮಾಡಿಕೊಂಡವರು. ಅವರು ತಮ್ಮ ದೃಷ್ಟಿಕೋನವನ್ನು ನೀಡುವ ಮೊದಲು ಶ್ರೀ ತಿರುಮಲೇಶ್ ಅವರ ಕಾಳಜಿಯನ್ನು ಗಮನವಿಟ್ಟು ಆಲಿಸಿದರು. ಸರ್, ಶ್ರೀ ಸುದರ್ಶನ್ ತಾಳ್ಮೆಯಿಂದ ಹೇಳಿದರು, ಕೆಲವು ಪಾತ್ರಗಳು ನೇರವಾಗಿ ನಿರ್ಮಾಣದ ವ್ಯಕ್ತಿಗಳಿಗೆ ಕೊಡುಗೆ ನೀಡದಿರಬಹುದು. ನಮ್ಮ ತಂಡದ ಪ್ರತಿಯೊಬ್ಬ ಸದಸ್ಯರು ಕಂಪನಿಯ ದಕ್ಷತೆ ಮತ್ತು ನೈತಿಕತೆಯನ್ನು ಕಾಪಾಡಿಕೊಳ್ಳುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತಾರೆ. ನಮ್ಮ ಕಚೇರಿ ಹುಡುಗರು ಸುಗಮ ಕಾರ್ಯಾಚರಣೆಯನ್ನು ಖಚಿತಪಡಿಸುತ್ತಾರೆ ಮತ್ತು ಸಮಯಕ್ಕೆ ಸರಿಯಾಗಿ ಎಲ್ಲವೂ ಸಿಗುವಂತೆ ಮಾಡುತ್ತಾರೆ.
ನಮ್ಮ ಅಡುಗೆ ಕೆಲಸಗಾರರು ನಮ್ಮನ್ನು ಹಸಿವಿನಿಂದ ಪಾರು ಮಾಡುತ್ತಾರೆ ಮತ್ತು ನಮ್ಮ ಸಹಾಯಕರು ನಾವೆಲ್ಲರೂ ಕೆಲಸ ಮಾಡಲು ಸ್ವಚ್ಛ ಮತ್ತು ಆರೋಗ್ಯಕರ ವಾತಾವರಣವನ್ನು ನಿರ್ವಹಿಸುತ್ತಾರೆ, ಅವರು ಮುಂದುವರಿಸಿದರು. ಈ ವ್ಯಕ್ತಿಗಳು ಉತ್ಪಾದನೆಯ ಮುಂಚೂಣಿಯಲ್ಲಿ ಕಾಣಿಸದಿರಬಹುದು, ಆದರೆ ಅವರ ಸಮರ್ಪಣೆ ಮತ್ತು ಪ್ರಾಮಾಣಿಕತೆ ಅತ್ಯಮೂಲ್ಯವಾಗಿದೆ. ಅವರು ತಮ್ಮ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ನಿರ್ವಹಿಸುತ್ತಾರೆ ಮತ್ತು ಅವರ ಕೊಡುಗೆಗಳಿಗೆ ಮನ್ನಣೆಗೆ ಅರ್ಹರಾಗಿದ್ದಾರೆ. ಬೋನಸ್ನಿಂದ ಅವರನ್ನು ಹೊರಗಿಡುವುದು ಅನ್ಯಾಯವಾಗಿದೆ. ನಮ್ಮ ಸಂಸ್ಥೆಯಲ್ಲಿ ನಾವು ಎತ್ತಿಹಿಡಿಯುವ ಸಮಾನತೆ ಮತ್ತು ಗೌರವದ ತತ್ವಗಳನ್ನು ಸಹ ದುರ್ಬಲಗೊಳಿಸುತ್ತದೆ. ಶ್ರೀ ಸುದರ್ಶನ್ ಅವರ ಒಳನೋಟ ಮತ್ತು ಸಮಗ್ರತೆಯಿಂದ ಪ್ರಭಾವಿತರಾದ ಶ್ರೀ ತಿರುಮಲೇಶ್ ಚಿಂತನಶೀಲವಾಗಿ ತಲೆಯಾಡಿಸಿದರು. ಸುದರ್ಶನ್ ಅವರು ಶ್ರೀ ತಿರುಮಲೇಶ್ ಅವರ ಸಾಮರಸ್ಯ ಮತ್ತು ಸಮಾನ ಕೆಲಸದ ಸ್ಥಳದ ದೃಷ್ಟಿಕೋನವನ್ನು ಅರಿತು ಸಲಹೆಯಿತ್ತರು ಎಂಬುದು ಸ್ಪಷ್ಟವಾಗಿದೆ. ಶ್ರೀ ಸುದರ್ಶನ್ ಅವರ ಬುದ್ಧಿವಂತ ಸಲಹೆಯನ್ನು ಪ್ರತಿಬಿಂಬಿಸಿದ ನಂತರ ಶ್ರೀ ತಿರುಮಲೇಶ್ ತಮ್ಮ ನಿರ್ಧಾರವನ್ನು ಮಾಡಿದರು. ಪ್ರತಿಯೊಬ್ಬ ಸಿಬ್ಬಂದಿ ಸದಸ್ಯರು ತಮ್ಮ ಪಾತ್ರವನ್ನು ಲೆಕ್ಕಿಸದೆ ಅವರ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಗಾಗಿ ಮೆಚ್ಚುಗೆಯ ಸಂಕೇತವಾಗಿ ಅರ್ಹವಾದ ಬೋನಸ್ ಅನ್ನು ಸ್ವೀಕರಿಸುತ್ತಾರೆ ಎಂದು ಅವರು ಇಡೀ ಕಂಪನಿಗೆ ಘೋಷಿಸಿದರು. ಈ ಸುದ್ದಿ ಕಂಪನಿಯಾದ್ಯಂತ ಸಂತೋಷ ಮತ್ತು ಕೃತಜ್ಞತೆಯನ್ನು ತಂದಿತು. ಸಿಬ್ಬಂದಿ ನಡುವೆ ಏಕತೆ ಮತ್ತು ಸೌಹಾರ್ದತೆಯ ಭಾವನೆಯನ್ನು ಬೆಳೆಸಿತು. ಶ್ರೀ ತಿರುಮಲೇಶ್ ಅವರ ನಿರ್ಧಾರವು ಕಂಪನಿಯ ನ್ಯಾಯಸಮ್ಮತತೆ ಮತ್ತು ಒಳಗೊಳ್ಳುವಿಕೆಗೆ ಬದ್ಧತೆಯನ್ನು ಬಲಪಡಿಸಿತು, ಆದರೆ ನ್ಯಾಯ ಮತ್ತು ಸಹಾನುಭೂತಿಯ ತತ್ವಗಳಿಂದ ಮಾರ್ಗದರ್ಶಿಸಲ್ಪಟ್ಟ ನಾಯಕತ್ವದ ಶಕ್ತಿಗೆ ಸಾಕ್ಷಿಯಾಗಿದೆ.